ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರುಂ. ಕಾಶಿ ಜ್ಞಾನ ಸಿಂಹಾಸನದ ಸನಾತನ ಗುರು ಪರಂಪರೆಯನ್ನು ಸದಾ ಸಂಸ್ಮರಿಸುತ್ತಾ, ಬಹುತೇಕ ನಮ್ಮ ಜಗದ್ಗುರು ಪಂಚಾಚಾರ್ಯರು ಬೋಧಿಸುವಂಥ ಪಂಚಸೂತ್ರಗಳು ಎಷ್ಟು ಅರ್ಥಗರ್ಭಿತ ಅನ್ನುವಂಥದ್ದನ್ನು ಇವತ್ತಿನ ನಮ್ಮ ಡಾಕ್ಟರ್ ಮಹಾಂತಲಿಂಗ ಶಿವಾಚಾರ್ಯರ ಉಪನ್ಯಾಸ ನೀವೆಲ್ಲ ತಿಳ್ಕೊಂಡಿದ್ದೀರಿ. ಮುಕ್ತಾಗುಚ್ಛ ಕೇವಲ ಒಂದು ಮೂರು ಅಕ್ಷರದ ಸೂತ್ರ ಅದು. ಅಂದ್ರೆ ಜಗತ್ತಂದ್ರೆ ಏನಪ್ಪಾ ಅಂದ್ರೆ ಒಂದು ಮುತ್ತಿನ ಗೊಂಚಲು. ಸಾನಂದ ಮಹರ್ಷಿ ಒಂದು ಪ್ರಶ್ನೆಯನ್ನು ಮಾಡ್ತಾನೆ. ದೃಶ್ಯಂ ಚೈವ ಜಗತ್ ಸರ್ವಂ ನಾನಾ ರೂಪ ಸಮನ್ವಿತಂ ಕೇನೇದಂ ಜಾಯತೆ ಚೈವ ಕೇನವಾ ಪ್ರವಿಲಾಪ್ಯತೆ. ಅನೇಕ ದೃಷ್ಟಿಯಿಂದ ಕೂಡಿರ್ತಕ್ಕಂತಹ ದೃಶ್ಯ ಹಾಗೂ ಅದೃಶ್ಯವಾಗಿರ್ತಕ್ಕಂಥ ಈ ಜಗತ್ತು ಯಾರಿಂದ ನಿರ್ಮಾಣವಾಗ್ತದೆ ಮತ್ತು ಯಾರಿಂದ ಇದರ ಲಯವಾಗತ್ತನ್ನುವಂಥ ಪ್ರಶ್ನೆಯನ್ನು ಸಾನಂದ ಮಹರ್ಷಿ ಧೇನುಕರ್ಣ ಆಚಾರ್ಯ ಕೇಳ್ತಾರೆ. ಸಾಮಾನ್ಯ ಜಗತ್ತಿನ ಬಗ್ಗೆ ಬಹಳಷ್ಟು ಎಲ್ಲ ದಾರ್ಶನಿಕರು ಚಿಂತನೆಯನ್ನು ಮಾಡಿದ್ದಾರೆ. ಸಾಂಖ್ಯ ದರ್ಶನಕಾರರು ಚಿಂತನೆ ಮಾಡಿದ್ದಾರೆ. ಅವರೇನು ಹೇಳ್ತಾರಪ್ಪ ಅಂದ್ರೆ ಇದು ಜಗತ್ತಂದ್ರೆ ಇಪ್ಪತ್ತೈದು ತತ್ವಗಳಿಂದ ಕೂಡಿರ್ತಕ್ಕಂಥ ಅಂತಕ್ಕಂಥ ಮಾತು ಹೇಳ್ತಾರೆ. ನ್ಯಾಯಶಾಸ್ತ್ರದಲ್ಲಿ ಜಗತ್ತಂದ್ರೆ ಸಪ್ತ ಪದಾರ್ಥಗಳಿಂದ ಕೂಡಿರುವಂತಹದ್ದು ಅಂತಕ್ಕಂಥ ಸಪ್ತ ಪದಾರ್ಥ ಅಂತಕ್ಕಂಥ ಮಾತು ಹೇಳ್ತಾರೆ ಅವರು. ಆದರೆ ತತ್ವ ಶಬ್ದವನ್ನು ಹೇಳಿದವರದಾರೆ, ಪದಾರ್ಥ ಶಬ್ದವನ್ನು ಹೇಳಿದವರದಾರೆ.
ಆದರೆ ಜಗತ್ತಿನ ತತ್ವಗಳನ್ನು ಮುತ್ತು ಅಂತ ಹೇಳ್ತಕ್ಕಂಥವ್ರು ಕೇವಲ ಧೇನುಕರ್ಣ ಶಿವಾಚಾರ್ಯರು ಸಾನಂದನಿಗೆ ಉಪದೇಶ ಮಾಡಿದ್ದಾರೆ. ಮುತ್ತು ಅಂದ್ರೆ ಏನು ಅಂದ್ರೆ, ಮುತ್ತು ಅಂದ್ರೆ ಸ್ವಚ್ಛತೆಯ ಸಂಕೇತ ಅದು. ಇನ್ನೊಂದು ಮುತ್ತು ಅಂದ್ರೆ ಬಹಳ ಬೆಲೆ ಬಾಳ್ತಕ್ಕಂಥ ವಸ್ತು ಅಂತ ಕರೆಸಿಕೊಳ್ತದೆ. ಸಾಮಾನ್ಯವಾಗಿ ಪರಮಾತ್ಮೆಯನ್ನು ಸೃಷ್ಟಿ ಮಾಡಿದನಲ್ಲ, ಆ ಶಿವನಿಂದ ಸೃಷ್ಟಿಯಾಗಿರ್ತಕ್ಕಂಥ ಎಲ್ಲ ತತ್ವಗಳು ಅತ್ಯಂತ ಶುದ್ಧವಾಗಿರುವಂಥವುಗಳು. ಪೃಥ್ವಿ ಅತ್ಯಂತ ಶುದ್ಧವಾಗಿರುವಂಥದ್ದು, ಬೆಂಕಿ ತಾನು ಶುದ್ಧ, ಎಲ್ಲವನ್ನೂ ಶುದ್ಧ ಮಾಡುವಂಥದ್ದು, ಗಾಳಿ ಕೂಡ ಸ್ವಾಭಾವಿಕವಾಗಿ ಶುದ್ಧವಾಗಿರುವಂಥದ್ದೇ. ಹೀಗೆ ನಮಗೆ ಉಪಯೋಗಕ್ಕೆ ಬರ್ತಕ್ಕಂಥ ಬೆಂಕಿ, ಗಾಳಿ, ನೀರು, ಮಣ್ಣು ಇವೆಲ್ಲವುಗಳನ್ನು ಭಗವಂತ ಸ್ವಾಭಾವಿಕವಾಗಿ ಶುದ್ಧವಾದವುದನ್ನೇ ಕೊಟ್ಟಿದ್ದಾನೆ. ಇವತ್ತು ಮಳೆ ಬರೋ ಕಾಲಕ್ಕೆ ಆ ಮಳೆ ನೀರನ್ನು ನೀವು ಆಕಾಶದಲ್ಲೇ ಹಿಡಿದ್ರೆ ಅದು ಎಷ್ಟು ಶುದ್ಧ ಇರ್ತದೋ ಅಷ್ಟು ಶುದ್ಧವನ್ನು ನೀವು ಯಾವ ವಿಜ್ಞಾನಿ ಕೂಡ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಅದನ್ನು ನೀವು ಡಿಸ್ಟಲ್ ವಾಟರ್ ಅಂತೇನು ಕರಿತೀರಲ್ಲ, ಮಳೆ ನೀರು ಅದಕ್ಕಿಂತಲೂ ಶುದ್ಧವಾಗಿರ್ತಕ್ಕಂಥದ್ದು. ಆದರೆ ಬಳಸುವಂಥ ನಾವು ನೀವೆಲ್ಲ ಕೂಡ್ಕೊಂಡು ಅದು ಎಷ್ಟು ಕೆಡಿಸ್ಬೇಕು ಅಷ್ಟೆಲ್ಲ ಕೆಡಿಸಿದೆ. ಬಹುತೇಕ ಪ್ರಕೃತಿಯ ತತ್ವಗಳನ್ನು ಹಾಳು ಮಾಡುವುದರಲ್ಲಿ, ಮಲಿನಗೊಳಿಸುವುದರಲ್ಲಿ ಎಂಬತ್ನಾಲ್ಕು ಲಕ್ಷ ಪ್ರಕಾರದ ಜೀವರಾಶಿಗಳಲ್ಲಿ ಎಂಬತ್ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪ್ರಾಣಿಗಳು ಶುದ್ಧವಾಗಿ ಇಟ್ಟಿರ್ತವೆ. ಆದರೆ ಪ್ರಪಂಚದ ಈ ನೈಸರ್ಗಿಕ ಸಂಪತ್ತನ್ನು ಅಶುದ್ಧ ಮಾಡುವಂಥ ಅಪವಿತ್ರ ಪ್ರಾಣಿ ಅಂದ್ರೆ ಮನುಷ್ಯನೇ. ಭೂಮಿಯಲ್ಲಿ ನೀರಿನಲ್ಲಿ ಪರಮಾತ್ಮ ಎಷ್ಟೊಂದು ಶಕ್ತಿ ಕೊಟ್ಟ, ನಾವು ಎಷ್ಟೇ ಅಶುದ್ಧ ಪದಾರ್ಥ ಭೂಮಿಗೆ ಹಾಕಿದ್ರೆ ಮತ್ತೆ ಶುದ್ಧ ಮಾಡ್ತದೆ. ಇಷ್ಟೆಲ್ಲ ಹೂ ನೀವೆಲ್ಲ ತಂದಿರಿ, ಸುಗಂಧ ಭರಿತವಾಗಿರ್ತಕ್ಕಂಥ ಸುಂದರವಾದ ಹೂಗಳು ಭೂಮಿಯಲ್ಲೇ ಹುಟ್ಟುತ್ತವೆ. ರೈತನಾಗಿರ್ತಕ್ಕಂಥವ ಆ ಗಿಡಗಳಿಗೆ ಸುಗಂಧ ಜಲವನ್ನು ಹಾಕಂಗಿಲ್ಲ. ಗಟಾರದ ನೀರನ್ನು, ಎಮ್ಮೆ ಆಕಳ ಗೊಬ್ಬರವನ್ನು, ಆ ಗೋಮೂತ್ರವನ್ನು, ಅತ್ಯಂತ ದುರ್ಗಂಧವಾದ ವಸ್ತುವನ್ನೇ ಹಾಕಿದರೂ ಕೂಡ ಆ ದುರ್ಗಂಧವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಮಣ್ಣು ನಮಗೆ ಸುಗಂಧವಾದ ಪುಷ್ಪಗಳನ್ನು ಕೊಡ್ತವೆ, ಸುಂದರವಾದ ಪುಷ್ಪಗಳನ್ನು ಕೊಡ್ತವೆ.
ನೀವೆಲ್ಲ ಕಬ್ಬಿನ ಹಾಲು ಕುಡಿತೀರಿ, ಕಬ್ಬು ಕೂಡ ನೀವು ತಿಂತಾ ಇರ್ತೀರಿ ಸಂಕ್ರಾಂತಿಯೊಳಗೆ. ಆ ಬೆಳೀತಕ್ಕಂಥ ರೈತ ಆ ಕಬ್ಬಿಗೇನು ಸಿಹಿ ನೀರು ಬಿಡಂಗಿಲ್ಲ, ಅವೆಲ್ಲ ಮನಿದೋ ಮಠದ್ದೋ ಹೊಲದ್ದೋ ಗಟಾರದ ನೀರೇ ಬಿಟ್ಟಿರ್ತಾನೆ. ಅತ್ಯಂತ ಕೊಳಕಾದ ನೀರನ್ನು, ದುರ್ಗಂಧವಾದ ನೀರನ್ನು ಕಬ್ಬಿಗೆ ನಾವು ಕೊಟ್ಟರು ಕೂಡ ಅದನ್ನು ತಗೊಂಡು ನಿಮಗೆ ಸಿಹಿಯಾದ ರಸವನ್ನು ಕೊಡೋದಪ್ಪ ಅಂದ್ರೆ ಭೂಮಿ. ಹೀಗೆ ನಾವೆಲ್ಲವನ್ನೂ ಮಲಿನಗೊಳಿಸಿದ್ರು ಕೂಡ ಅದನ್ನು ಮತ್ತೆ ಶುದ್ಧ ಮಾಡ್ತಕ್ಕಂಥ ಶಕ್ತಿಯನ್ನು ನಾವು ಉಸಿರಾಟದ ಗಾಳಿಯನ್ನು ನಾವೆಲ್ಲ ಕೆಡಿಸ್ತಾ ಇದ್ದೇವೆ. ಹಿಂದಿನ ಕಾಲದಲ್ಲಿ ನಾವು ಕಾಲ್ನಡಿಗೆಯಿಂದ ಹೋಗ್ತಿದ್ವಿ. ಇವತ್ತು ಕಾಲು ಇದ್ರೂ ಕಾಲಿನ ಉಪಯೋಗ ನಾವು ಮಾಡಿಕೊಳ್ಳಂಗಿಲ್ಲ ಅಂತ ತಿಳ್ಕೊಂಡು ಡಾಕ್ಟರ್ ನೀವು ವಾಕ್ ಮಾಡ್ರಿ ಅಂತ ನಿಮಗೆಲ್ಲ ಹೇಳಕತ್ತಾರೆ. ಅದಕ್ಕೆ ದೇವರು ನಮ್ಮ ಜೊತೆ ಇಬ್ಬರು ಡಾಕ್ಟರ್ನ ಜೊತೆಗೆ ಕಳಿಸಿರ್ತಾನಂತೆ. ಆ ಡಾಕ್ಟರ್ ಉಪಯೋಗ ಮಾಡಿಕೊಳ್ಳದೆ ಇದ್ದಾಗ ಅನೇಕ ಡಾಕ್ಟರ್ ಕಡೆ ನಾವು ಹೋಗುವಂಥ ಪ್ರಸಂಗ ಬರ್ತದೆ. ಆ ಡಾಕ್ಟರ್ ಯಾರಪ್ಪ ಅಂದ್ರೆ ಕಾಲು. ಇವತ್ತು ನಾವೆಲ್ಲ ಕಾಲ್ನಡಿಗೆಯನ್ನು ಬಿಟ್ಟಿದ್ದೇವೆ, ಎಲ್ಲರೂ ಅನೇಕ ವಾಹನಗಳನ್ನು ಉಪಯೋಗ ಮಾಡ್ಕೊಂಡು ಬರ್ತೀವಿ. ದಿಲ್ಲಿ, ಬೆಂಗಳೂರು, ಕಲ್ಕತ್ತಾ, ಮದ್ರಾಸ್ ಮುಂತಾದ ನಗರಗಳಲ್ಲಿ ಏನಾಗ್ಯದಪ್ಪ ಅಂದ್ರೆ ಶುದ್ಧ ಹವಾ ಸಿಗೋದೇ ಭಾಳ ಕಷ್ಟ ಆಗಿದೆ ಇವತ್ತು. ಕರೋನಾ ಮಹಾಮಾರಿ ಬರೋದಕ್ಕಿಂತಲೂ ಮೊದಲು ದಿಲ್ಲಿ ಒಳಗೆ ವಾಹನಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಡೀತಾ ಇತ್ತು. ಯಾವಾಗ ಕರೋನಾ ಮಹಾಮಾರಿ ಬಂದು ಲಾಕ್ಡೌನ್ ಆಯ್ತಲ್ಲ, ಎಲ್ಲ ವಾಹನಗಳು, ಫ್ಯಾಕ್ಟ್ರಿ ಎಲ್ಲ ಬಂದಾದ ಮೇಲೆ ಈ ವಾಯುಮಂಡಲ ಎಷ್ಟು ಶುದ್ಧ ಆಯಿತು ಅಂತಂದ್ರೆ ಬಹುತೇಕ ಅದನ್ನು ಶುದ್ಧ ಮಾಡ್ಲಿಕ್ಕೆ ಎಷ್ಟು ಖರ್ಚು ಮಾಡಿದ್ರು ಸಾಧ್ಯ ಅಷ್ಟು ಶುದ್ಧವಾಯಿತು. ಕಾಶಿ ಮತ್ತು ಹರಿದ್ವಾರ್ ಮುಂತಾದ ಸ್ಥಳಗಳಲ್ಲಿ ಏನು ಗಂಗಾ ಹರಿತಾ ಇತ್ತಲ್ಲ, ಗಂಗಾ ಇಷ್ಟು ಶುದ್ಧವಾಗಿತ್ತಲ್ಲ, ಯಾಕೆ ಮುಟ್ಟವ್ರು ಯಾರು ಇಲ್ಲ, ಅದನ್ನು ಸ್ನಾನನೂ ಮಾಡೋಂಗಿಲ್ಲ, ಯಾರು ಏನು ಚೆಲ್ಲುವಂಗಿಲ್ಲಲ್ಲ. ಅದಕ್ಕೆ ನಾವು ಮುಟ್ಟದೇ ಇದ್ರೆ, ನಾವು ಹೊಲಸು ಹಾಕದೇ ಇದ್ರೆ ಪ್ರಕೃತಿ ಯಾವಾಗಲೂ ಕೂಡ ಶುದ್ಧವಾಗಿರ್ತದೆ. ಹಾಗೆ ಭಗವಂತ ನಮ್ಮ ಮನಸ್ಸು ಶುದ್ಧವಾಗಿರಬೇಕು, ನಮ್ಮ ಪ್ರಕೃತಿ ಶುದ್ಧವಾಗಿರ್ಬೇಕಂತ ದೃಷ್ಟಿಯಿಂದ ಅತ್ಯಂತ ಬೆಲೆ ಬಾಳತಕ್ಕಂಥ ಮೂವತ್ತಾರು ತತ್ವಗಳಿಂದ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ. ಸ್ವಾಮೀಜಿಯವರು ಮೂವತ್ತಾರು ತತ್ವಗಳ ಹೆಸರು ನಿಮಗೆಲ್ಲ ಹೇಳಿದ್ದಾರೆ, ಅವೆಲ್ಲ ಹೇಳ್ಕೊಂತ ಅವಶ್ಯಕತೆ ಇಲ್ಲ.
ಈ ಮೂವತ್ತಾರು ತತ್ವಗಳಿಗೆ ಮುತ್ತಿನ ಹೋಲಿಕೆಯನ್ನು ಯಾಕೆ ಕೊಟ್ರಪ್ಪ? ಭಾಳ ಕಿಮ್ಮತ್ತಿನವುಗಳು ಅಂತ ಅರ್ಥ ಇದು. ನಮ್ಮ ದೇಹ ಇರ್ಬೋದು, ದೇಹದಲ್ಲಿರ್ತಕ್ಕಂಥ ಇಂದ್ರಿಯಗಳೇ ಇರ್ಬೋದು, ನಮ್ಮ ಪ್ರಾಣ ಇವೆಲ್ಲಕ್ಕೂ ಎಷ್ಟು ಬೆಲೆ ಕಟ್ಟಲಿಕ್ಕೆ ಆಗೋದಲ್ಲ. ಸತ್ತ ದೇಹಕ್ಕನ ಅಷ್ಟು ಬೆಲೆ ಅಂತ ಹೇಳ್ಯಾರ, ಇನ್ನು ಜೀವಂತವಾದ ಬೆಲೆಗೆ ಎಷ್ಟು ಹೇಳಲಿಕ್ಕೆ ಆಗೋದಲ್ಲ. ಬಹುತೇಕ ಅಮೇರಿಕಾದೊಳಗೆ ಸತ್ತ ದೇಹವನ್ನ ಖರೀದಿ ಮಾಡ್ತಾರಂದ್ರೆ ಇನ್ನು ಮುಂದೆ ಎಲ್ಲಿ ನಮ್ಮ ಜನ ಅಲ್ಲಿ ಕಳಿಸ್ಕೊಟ್ಟು ರೊಕ್ಕ ಕಳ್ಸಕ್ಕೆ ಚಾಲು ಮಾಡ್ತಾರೋ ಅಂತ ನಮ್ಗೆ ಅನ್ಸಾಕತ್ತೈತಿ ಇವತ್ತು. ಏನು ಮಾಡೋದು, ಸುಟ್ರೆ ಏನು ಮಾಡೋದು? ಸುಡಾಕೂ ಜಾಗಿಲ್ಲ, ಹೋಗ್ಯಾಕೂ ಜಾಗಿಲ್ಲ. ಸುಮ್ಮ ಅಮೇರಿಕಾಗ ಪಾರ್ಸಲ್ ಮಾಡಿಬಿಟ್ರೆ ಕುಂತಲ್ಲೇ ಕೋಟಿ ಕೋಟಿ ಇದ್ದವರೆಲ್ಲ ಆರಾಮ್ ಉಣ್ಬೋದಲ್ಲ ಅಂತ ವಿಚಾರ ನಿಮಗೂ ಬರಾಕತ್ತಿರ್ಬೇಕು ಸದ್ಯಕ್ಕೆ. ಅಂದ್ರೆ ಅರ್ಥ ಏನು ಅಂದ್ರೆ, ದೇವರು ಕೊಟ್ಟಿರ್ತಕ್ಕಂಥ ದೇಹ ಇದ್ದಾಗೂ ಬೆಲೆ ಇದೆ, ಸತ್ರು ಕೂಡ ಅದಕ್ಕೆ ಬಹಳ ಬೆಲೆ ಇದೆ. ಇಂಥ ಬೆಲೆ ಬಾಳತಕ್ಕಂಥ ಪ್ರಪಂಚವನ್ನ, ಇಂಥ ಬೆಲೆ ಬಾಳತಕ್ಕಂಥ ದೇಹವನ್ನು ಪರಮಾತ್ಮ ಯಾಕೆ ಕೊಟ್ಟ ಅಂದ್ರೆ, ಅದಕ್ಕಿಂತಲೂ ಬೆಲೆ ಬಾಳತಕ್ಕಂಥ ತತ್ವ ನಮ್ಮ ದೇಹದಲ್ಲಿ ಪರಮಾತ್ಮ ಅದಕ್ಕೆ ಆತ್ಮ ಅಂತ ಕರೀತಾರೆ. ಅದಕ್ಕೆ ಆತ್ಮತತ್ವವನ್ನ ತಿಳಿದುಕೊಂಡು ನೀವೆಲ್ಲರೂ ಮುಕ್ತರಾಗಬೇಕಂತಕ್ಕಂಥ ದೃಷ್ಟಿಯಲ್ಲಿ ಬೇರೆ ಯಾವ ದೇಹದಿಂದಲೂ ಸಾಧ್ಯವಾಗದಿರ್ತಕ್ಕಂಥ ಆತ್ಮಜ್ಞಾನವನ್ನೇ ಮನುಷ್ಯ ದೇಹದ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತೇಳಿ ಈ ಪ್ರಪಂಚದಲ್ಲಿ ಮನುಷ್ಯನನ್ನು ಭಗವಂತ ಸೃಷ್ಟಿ ಮಾಡಿದ್ದಾನೆ. ಅದಕ್ಕೆ ಮೂವತ್ತಾರು ತತ್ವಗಳಂದ್ರೆ, ತತ್ವ ಅಂದ್ರಪ್ಪ ಅನಾರೋಪಿತಂ ರೂಪಂ ತತ್ವಂ. ಈಗ ನಾವೊಂದು ಹಾವು ನೋಡ್ತೀವಿ, ಹಗ್ಗದಲ್ಲಿ ಹಾವು ನೋಡ್ತೀವಿ. ಇರೋದು ಹಗ್ಗ, ಕಾಣೋದು ಹಾವು. ಹಾವು ಅದರಲ್ಲಿ ಆರೋಪಿತವಾಗಿದೆ ಅಂತ ಅರ್ಥ. ಒಬ್ಬ ಮನುಷ್ಯ ಬ್ಯಾಸಿಗೆ ಬಿಸಿಲಲ್ಲಿ ಒಂದು ಹಳ್ಳದಲ್ಲಿ ಹೋಗೋ ಕಾಲಕ್ಕೆ ಒಂದು ಕಪ್ಪೆ ಚಿಪ್ಪು ಬಿದ್ದಿರ್ತದೆ. ಅದು ಬಿಸಿಲಿನ ಆ ಪ್ರಖರತೆಗೆ ಅವನಿಗೆ ನೋಡೋನಿಗೆ ಬೆಳ್ಳಿ ಅಂತ ಕಾಣ್ತದೆ. ಓಡಿ ಹೋಗಿ ತೆಗೆದುಕೊಂತಾರೆ, ಅದ್ರ ಕಪ್ಪೆ ಚಿಪ್ಪಾಗಿರ್ತದೆ. ಅಲ್ಲೇನಾಯ್ತು, ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ಆರೋಪಿತವಾಗಿತ್ತು ಅಂತ ಹೇಳ್ತೀವಿ. ಹಾಗೆ ತತ್ವ ಅಂದ್ರೆ ಏನಪ್ಪ ಅಂದ್ರೆ ಅನಾರೋಪಿತಂ ರೂಪಂ ತತ್ವಂ. ಯಾವುದು ಆರೋಪಿತವಲ್ಲವೋ ಅದಕ್ಕನ ತತ್ವ ಅಂತ ಕರೀತಾರೆ. ಜಗತ್ತಂದ್ರೆ ಇದೊಂದು ಆರೋಪಿತವಾಗಿದ್ದು ಅಸತ್ಯ ಅಂತ ಅರ್ಥ ಅಲ್ಲ. ಪರಮಾತ್ಮ ಎಷ್ಟು ಸತ್ಯವೋ ಈ ಜಗತ್ತಿನ ಎಲ್ಲ ತತ್ವಗಳು ಅಷ್ಟೇ ಸತ್ಯ ಅನ್ನುವಂಥ ದೃಷ್ಟಿಯಿಂದ ನಾವು ದೇವರನ್ನು ಎಷ್ಟು ಭಕ್ತಿಯಿಂದ ನಾವು ಅದನ್ನು ಪೂಜೆ ಮಾಡ್ತೀವಲ್ಲ, ಹಾಗ ಪರಮಾತ್ಮನ ಎಲ್ಲ ತತ್ವಗಳು ಅಷ್ಟೇ ಭಕ್ತಿಯಿಂದ ಪೂಜೆ ಮಾಡ್ಬೇಕಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ನಮ್ಮಲ್ಲಿ ಭೂಮಿ ಪೂಜೆ ಮಾಡ್ತೀವಿ, ನೀರಿನ ಪೂಜೆ ಮಾಡ್ತೀವಿ, ಬೆಂಕಿ ಪೂಜೆ ಮಾಡ್ತೀವಿ, ಗಾಳಿ ಪೂಜೆ ಮಾಡ್ತೀವಿ, ಸೂರ್ಯನ ಪೂಜೆ ಮಾಡ್ತೀವಿ, ಚಂದ್ರನ ಪೂಜೆ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂತ ಇವ್ರು ದೇವರೇ. ಅದಕ್ಕೆ ಮಹಾಕವಿ ಕಾಳಿದಾಸ್ ಹೇಳ್ತಾನೆ, ದೇವರು ಕಾಣಂಗಿಲ್ಲ ಕಾಣಂಗಿಲ್ಲ ಅಂತಾರೆ, ಆದರೆ ದೇವರು ಕಾಣಂಗಿಲ್ಲಲ್ಲ, ನಮಗೆ ಎಂಟು ಪ್ರಕಾರವಾಗಿ ಕಾಣ್ತಾನಂತೆ. ಭಗವಂತನ ವ್ಯಕ್ತ ರೂಪಗಳು ಅಂದ್ರೆ ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ, ಈ ಪಂಚಮಹಾಭೂತಗಳು, ಸೂರ್ಯ, ಚಂದ್ರ, ಆಮೇಲೆ ನಮ್ಮ ಆತ್ಮ, ಇವು ಪರಮಾತ್ಮನ ವ್ಯಕ್ತವಾದ ರೂಪ ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ದೇವರನ್ನು ಎಷ್ಟು ನಾವು ಸ್ವಚ್ಛವಾಗಿಡ್ತೀವಿ, ಕಾಳಜಿಯಿಂದ ನೋಡ್ತೀವಿ, ಅಷ್ಟೇ ಕಾಳಜಿಯನ್ನು ನಾವು ಪ್ರಕೃತಿ ಮೇಲೆ ಮಾಡಬೇಕನ್ನುವಂಥ ಒಂದು ಸದ್ವಿಚಾರವನ್ನು ತಿಳಿಸುವುದಕ್ಕಾಗಿಯೇ ಧೇನುಕರ್ಣ ಶಿವಾಚಾರ್ಯರು ಸಾನಂದ ಮಹರ್ಷಿಗೆ ದೀಕ್ಷಾ ಸಂಸ್ಕಾರ ಕೊಟ್ಟು ಮಂತ್ರೋಪದೇಶವನ್ನು ಮಾಡಿ ಹೇಳ್ತಾರೆ, ಈ ಮಂತ್ರವನ್ನು ನೀನು ಜಪ ಮಾಡಿದರೆ ಮುಂದೊಂದು ಕಾಲಕ್ಕೆ ಮಂತ್ರದ ಸಿದ್ಧಿಯಿಂದ ಕೇವಲ ಒಂದೇ ಒಂದು ಸಾರಿ ಉಚ್ಚಾರಣೆ ಮಾಡಿ ನೀನು ನರಕಗಳನ್ನು ಉದ್ಧಾರ ಮಾಡ್ತಕ್ಕಂಥ ಸಾಮರ್ಥ್ಯ ಗಳಿಸಲು ಸಾಧ್ಯ ಅಂತಕ್ಕಂಥ ಆಶೀರ್ವಾದ ಮಾಡಿರ್ತಾರೆ. ಆ ಘಟನೆ ಮುಂದೆ ನಡೀತಕ್ಕಂಥದ್ದು. ಅದಕ್ಕೆ ಮುಕ್ತಾಗುಚ್ಛ ಅನ್ನುವಂಥ ಸೂತ್ರ ಬಗ್ಗೆ ನೀವೇನು ತಿಳ್ಕೋಬೇಕು ಅಂತಂದ್ರೆ, ನಾವು ಬಳಸುವಂಥ ತತ್ವಗಳನ್ನು ಹೊಲಸು ಮಾಡ್ಲಾರ್ದಂಗ ಬಳಸಿ ಮತ್ತು ಉಪಯೋಗ ಮಾಡ್ಬೇಕನ್ನುವಷ್ಟು ತಿಳ್ಕೊಂಡ್ಬಿಟ್ರೆ ಸಾಕು, ನೀವು ಮುಕ್ತಾಗುಚ್ಛ ಅರ್ಥ ಆಗ್ತದೆ. ಈಗ ಇಲ್ಲಿಂದ ಬಿಟ್ಟು ನೀವೆಲ್ಲ ಪ್ರಸಾದಕ್ಕೆ ಹೋಗ್ತೀರಿ. ಪ್ರಸಾದ ಅಂದ್ರೆ ಅದಕ್ಕೆ ಅನ್ನ ಬ್ರಹ್ಮ ಅಂತ ಕರೀತಾರೆ. ಅನ್ನಂ ಬ್ರಹ್ಮೇತಿ ವ್ಯಜಾನೀಯಾತ್ ಅನ್ನಾದ್ದೇವ ಖಲ್ವಿಮಾನಿ ಭೂತಾನಿ ಜಾಯಂತೆ ಅನ್ನೇನ ಜಾತಾನಿ ಜೀವಂತಿ ಅನ್ನಂ ಪ್ರಯಂತ್ಯಭಿಸಂವಿಶಂತಿ ತಸ್ಮಾದ್ ವಿಜಿಜ್ಞಾಸಸ್ವ ಅನ್ನಂ ಬ್ರಹ್ಮೇತಿ. ಅನ್ನ ಅಂದ್ರೆ ಬ್ರಹ್ಮ. ಅದು ಮೊದಲನೇ ಬ್ರಹ್ಮ ಅಂದ್ರೇನ ಅನ್ನ. ಅದಕ್ಕೆ ನೀವೇನು ಹೇಳ್ತೀರಿ? ಕಷ್ಟಕ್ಕೆ ಮಾತ್ರ ಕರಿಬೇಡ್ರಿ, ಊಟಕ್ಕೆ ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ಇರ್ಲಿಕ್ಕೆ ನಾವು ಬದುಕಕನ ಸಾಧ್ಯ ಇಲ್ಲ. ನಿಮ್ಮ ಬದುಕಿಗೆ ಸಾಧನೆ ಭೂತವಾಗಿರ್ತಕ್ಕಂಥ ಅನ್ನ ಬ್ರಹ್ಮವನ್ನು ನೀವು ಹೆಂಗೆ ಸ್ವೀಕಾರ ಮಾಡಬೇಕು ಅಂತಂದ್ರೆ, ಎಷ್ಟು ಬೇಕು ಕಷ್ಟ ತಗೊಳ್ಳೋದು, ತಗೊಂಡದ್ದೆಲ್ಲವನ್ನು ನೀವು ಪೂರ್ಣ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಒಂದೊಂದು ಅನ್ನದ ಅಗಳು ಪರಮಾತ್ಮ ಅಂತ ಅರ್ಥ ಮಾಡ್ಕೋಬೇಕು. ನೀವು ಹೊರನಾಡಿಗೆ ಹೋಗಿ ಬಂಗಾರದ ಅನ್ನಪೂರ್ಣ ಮುಂದೆ ಕೈ ಮುಗಿದು ನಿಲ್ತೀರಿ. ಕಾಶಿಗೆ ದಸರಾದಲ್ಲಿ ಬಂದ್ರೆ ಅಲ್ಲಿ ಬಂಗಾರದ ಅನ್ನಪೂರ್ಣ ಮೂರ್ತಿನ ನೋಡಕ್ ಸಿಗ್ತದೆ. ಮನೆಯೊಳಗಿರ್ತಕ್ಕಂಥ ಅನ್ನವನ್ನ ಅರ್ಧ ತಿಂದು ಅರ್ಧ ಗಟಾರಕ್ಕೆ ಹಾಕಿ ನೀವೇನಾದರೂ ಹೊರನಾಡಿಗೆ ಕಾಶಿಗೆ ಬಂದು ಅನ್ನಪೂರ್ಣ ಮುಂದೆ ಕೈ ಮುಗಿದು ನಿಂತ್ಕೊಂಡ್ರೆ ನಿಮಗೆ ಆಶೀರ್ವಾದ ಮಾಡಂಗಿಲ್ಲ, ಕಪಾಳಕ್ಕೆ ಹೊಡೆದು ಕಳಿಸ್ಕೊಡ್ತಾಳೆ. ಯಾಕೆಂದ್ರೆ ನಾನು ಪ್ರತ್ಯಕ್ಷವಾಗಿ ನಿನ್ನ ತಾಟ್ನಲ್ಲಿ ಬಂದ ನನ್ನ ತಿರಸ್ಕಾರ ಮಾಡಿದಿ, ಈಗ ನನ್ನ ಮುಂದೆ ಬಂತು ನೀನು ಪ್ರಾರ್ಥನಾ ಮಾಡ್ತಿ ಅಂದ ಬಳಿಕ ನನಗೆ ತಿರಸ್ಕಾರ ಮಾಡೋದು ನೀ ಬಂದ್ ಮಾಡಿದ್ರೆ ನೀ ಇಲ್ಲಿ ಬರೋದು ಬೇಡ, ನಿನ್ನ ಅನ್ನದಲ್ಲಿ ನಾ ಪ್ರತ್ಯಕ್ಷಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಶಂಕರಾಚಾರ್ಯ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಮೆ ದೇಹಿ ಪಾರ್ವತಿ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಊಟ ಮಾಡಬೇಕಾದ್ರೆ ಭಗವಂತ ಒಂದು ಭಿಕ್ಷಾಟನ ಲೀಲೆಯನ್ನ ಮಾಡಿದ್ದಾನೆ. ಶಿವನೇ ಅನ್ನವನ್ನ ಬೇಡಿಕೊಂಡಾನ. ಯಾರಿಗೆ ಬೇಡಿಕೊಂಡಪ್ಪ? ತನ್ನ ಧರ್ಮ ಪತ್ನಿಗೆ ಬೇಡ್ಕೊಂತಾನೆ. ಕಾಶಿಯಲ್ಲಿರ್ತಕ್ಕಂಥ ಶಕ್ತಿಗೆ ವಿಶಾಲಾಕ್ಷಿ ಅಂತ ಕರಿತೀವಿ ನಾವು. ಆದ್ರೆ ಭಗವಂತ ಯಾವ ಸಮಯಕ್ಕೆ ಭಿಕ್ಷಾಟನ ಲೀಲೆ ಮಾಡ್ತಾನಲ್ಲ, ಆ ವಿಶಾಲಾಕ್ಷಿನೇ ಭಗವಂತನ ಪಾತ್ರೆಯಲ್ಲಿ ಅನ್ನವನ್ನು ನೀಡಿದ್ದಕ್ಕೆ ಆಕೆ ಅನ್ನಪೂರ್ಣ ಅಂತಕ್ಕಂಥ ಹೆಸರು ಬರ್ತದೆ. ಅದಕ್ಕೆ ಅನ್ನಪೂರ್ಣ ಕಾಶಾಗೆ ಇಲ್ಲ, ಅನ್ನಪೂರ್ಣ ಹೊರನಾಡಿನಾಗಿಲ್ಲ, ಅನ್ನಪೂರ್ಣ ನಿಮ್ಮ ಮನೆಗೆ ಇರ್ತಾಳೆ ದೆಹಲಿ. ಅದಕ್ಕೆ ಯಾರು ಆ ಅನ್ನಪೂರ್ಣೆಯನ್ನ ನೀವು ಗೌರವಿಸ್ತೀರಿ, ನೀವು ನಿಜವಾಗಿ ದೇವರ ಭಕ್ತರಾಗಲಿಕ್ಕೆ ಸಾಧ್ಯವಾಗ್ತದೆ. ಆ ಅನ್ನಪೂರ್ಣೆ ತಿರಸ್ಕಾರ ಮಾಡಿದ್ರೆ ಅಂದ್ರೆ ನಿಮ್ಗೆ ಎಲ್ಲಿನೂ ಕೂಡ ನಿಮ್ಗೆ ಆರೋಗ್ಯನೂ ಚೆನ್ನಾಗಿರಂಗಿಲ್ಲ. ಒಮ್ಮೆ ಇಂಥ ಕಾಲ ಬಂದರೂ ಬರ್ಬೋದು, ಅನ್ನ ಅನ್ನ ಅಂತ ಸಾಯುವಂಥ ಕಾಲನೂ ಕೂಡ ಬರುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ಮುಕ್ತಾಗುಚ್ಛ ಸೂತ್ರದ ಮೂಲಕವಾಗಿ ಜಗತ್ತಿನ ಎಲ್ಲ ವಸ್ತುಗಳು ಮುತ್ತಿನಷ್ಟೇ ಕಿಮ್ಮತ್ತು. ಅದಕ್ಕೊಬ್ಬ ಸುಭಾಷಿತಕಾರ ಹೇಳ್ತಾನೆ, ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ. ಅಮಂತ್ರಂ ಅಕ್ಷರಂ ನಾಸ್ತಿ ಅಮೂಲಂ ನಾಸ್ತ್ಯೌಷಧಂ. ಅರ್ಥಾತ್ ವನಸ್ ಔಷಧ ಆಗದಿರ್ತಕ್ಕಂಥ ವನಸ್ಪತಿ ಇಲ್ಲ, ಮಂತ್ರ ಆಗದಿರ್ತಕ್ಕಂಥ ವರ್ಣ ಇಲ್ಲ, ಜಗತ್ತಿನಲ್ಲಿ ಅಯೋಗ್ಯವಾದ ವಸ್ತು ಇಲ್ಲ, ಅಯೋಗ್ಯನಾದ ವ್ಯಕ್ತಿ ಇಲ್ಲ. ಆದ್ರೆ ಅವರನ್ನು ಆಯಾಯ ಕಾರ್ಯದಲ್ಲಿ ನಿಯೋಗಿಸುವಂಥವ್ರು ದುರ್ಲಭ ಅಂತ ಮಾಡ್ತಾ ಇರ್ತಾರೆ. ನಿಮ್ಮ ಮನೆಯಲ್ಲಿ ಕಸ ಹೊಡಿತಾರಲ್ಲ, ಕಸನೂ ಬೆಲೆ ಬಾಳ್ತದ. ನೀವು ಯಾವುದು ನಿಮಗೆ ಬೇಡ ಅಂತ ಒಗಿತಾರಲ್ಲ, ಅದಕ್ಕೂ ಒಂದು ಕಿಮ್ಮತ್ತಿರ್ತದೆ. ಆದ್ರಿಂದ ಜಗತ್ತಿನಲ್ಲಿ ಕಿಮ್ಮತ್ತಿಲ್ಲದ ವಸ್ತು ಯಾವುದಪ್ಪ ಅಂದ್ರೆ ಯಾವುದು ಕೂಡ ಇಲ್ಲ, ಎಲ್ಲವೂ ಕಿಮ್ಮತ್ತಿದಾವೆ. ಅದಕ್ಕೆ ಭಗವಂತ ಏನ್ ಹೇಳ್ತಾರಪ್ಪ ಅಂದ್ರೆ ಪಂಚವರ್ಣ ಸೂತ್ರ, ಇದು ಮುಕ್ತಾಗುಚ್ಛ ಸೂತ್ರದಲ್ಲಿ ಜಗತ್ತು ಜಗತ್ತಿನ ಎಲ್ಲ ತತ್ವಗಳು ಮುತ್ತಿಗೆ ಸಮಾನವಾಗಿರ್ತಕ್ಕಂಥವುಗಳು. ಅದಕ್ಕೆ ಪ್ರತಿಯೊಂದು ವಸ್ತುವನ್ನ ಯೋಗ್ಯವಾಗಿ ಬಳಸಬೇಕು, ಅದರ ಅಪವ್ಯಯ ಮಾಡಬಾರತಕ್ಕಂಥ ಶ್ರೇಷ್ಠವಾದ ಸಿದ್ಧಾಂತವನ್ನು ಇದರಲ್ಲಿ ಹೇಳಿದ್ದಾರೆ. ಬಹುತೇಕ ನಮ್ಮ ಮಹಾಂತಲಿಂಗ ಶಿವಾಚಾರ್ಯರ ಭಾಷಣ ಕೇಳಿದರೆ ನಮಗನಿಸ್ತದ ಪಂಚಸೂತ್ರಗಳ ಮುಂದಿನ ಕಾಲದಲ್ಲಿ ವ್ಯಾಖ್ಯಾನ ಮಾಡಲಿಕ್ಕೆ ನಮ್ಮ ಶಿವಾಚಾರ್ಯ ಬಹಳ ಸಮರ್ಥರಾಗಿ ಬರ್ತಾ ಇದ್ದಾರೆ. ಈ ಸೂತ್ರಗಳಲ್ಲಿ ತತ್ವಜ್ಞಾನ ಜೊತೆಗೆ ವಿಜ್ಞಾನ ಕೂಡ ಅಡಕವಾಗಿ ಅನ್ನುವಂಥದ್ದನ್ನು ತಿಳಿಸುವಂಥ ಕಾಲ ಮುಂದಿನ ದಿನಗಳಲ್ಲಿ ಬರ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ತಿಳಿಸಿ, ನೀವೆಲ್ಲ ಭಾಳ ಸಂಯಮದಿಂದ ಕೂತ್ಕೊಂಡಿರಿ. ಅದು ಯಾವಾಗ ಹೊಡಿತದೋ ಗುರ್ತಿಲ್ಲ ಅಂತ ತಿಳ್ಕೊಂಡು ಅದನ್ನು ಬಹಳ ಪರೀಕ್ಷೆ ಮಾಡಲಾರದೆ ನಿಮ್ಮ ಸಂಯಮಕ್ಕೆ ಬಹಳ ಸಂತುಷ್ಟರಾಗಿ ಅನಂತ ಮಂಗಲಾಶೀರ್ವಾದ ಮಾಡ್ತಾ ಇದ್ದೇವೆ. ಇವತ್ತಿನ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮಗೆಲ್ಲ ಶುಭವನ್ನು ಕೋರಿ ಭಗವಂತ ನಿಮ್ಮ ಜೀವನದಲ್ಲಿ ಅಮೃತತ್ವವನ್ನು ಕೊಡಲಿ ಅಂತಕ್ಕಂಥ ಶುಭ ಹಾರೈಕೆ ಮಾಡಿ ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.